ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಬೆಳಗಾವಿ-ಗೋವಾ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮೂರು ಗಾಡಿ ಪಲ್ಟಿ. ತಿನ್ನೈಘಾಟ್ ಮತ್ತು ಅನಮೋಡ್ ನಡುವೆ ಹತ್ತಿ ಸೇತುವೆ ಉದ್ದಕ್ಕೂ ಅನೇಕ ಹೊಂಡಗಳಿದ್ದು, ನೀರು ನಿಂತಿದ್ದರಿಂದ ಮೂರು ವಾಹನಗಳು ಪಲ್ಟಿಯಾದ ಘಟನೆ ಬುಧವಾರ ನಡೆದಿದೆ. ಹೀಗಾಗಿ ಈ ಮಾರ್ಗವು ಸಾರಿಗೆದಾರರು, ಸ್ಥಳೀಯರು ಮತ್ತು ಪ್ರಯಾಣಿಕರಿಗೆ ಯಮದೂತವಾಗಿ ಮಾರ್ಪಟ್ಟಿದೆ. ಕಳೆದ ಎಂಟು ದಿನಗಳಿಂದ ಹತ್ತಿ ಸೇತುವೆ ಬಳಿ ವಾಹನಗಳು ಸಿಲುಕಿಕೊಂಡು ಸಂಚಾರಕ್ಕೆ ತೊಂದರೆಯಾಗುತ್ತಿದೆ. ಬುಧವಾರ ಇದೇ ರಸ್ತೆಯಲ್ಲಿ ಸುಮಾರು ಒಂದು ಮೀಟರ್ನಷ್ಟು ನೀರು ನಿಂತಿದ್ದರಿಂದ ನೀರಿನಲ್ಲಿ ಸಾಗುವ ವಾಹನಗಳಿಗೆ ಹೊಂಡದ ಅಂದಾಜು ಸಿಗದೆ ಕಾರಣ ಟ್ರ್ಯಾಕ್ಟರ್, ಟೆಂಪೋ ಮತ್ತು ಕಂಟೈನರ್ ಪಲ್ಟಿಯಾಗಿದೆ. ಆದರೆ ಅದೃಷ್ಟವಶಾತ್ ಯಾರಿಗೂ ಪ್ರಾಣ ಹಾನಿ ಸಂಭವಿಸಲಿಲ್ಲ. ಆದರೆ ಇಲ್ಲಿಂದ ಭಾರೀ ವಾಹನಗಳು ಸಾಗಿಸಲು ಪರ್ಯಾಯ ಮಾರ್ಗವಿಲ್ಲದೆ ಚಾಲಕರು ಪರದಾಡುತ್ತಿದ್ದಾರೆ. ಹದಗೆಟ್ಟ ರಸ್ತೆಯಿಂದಾಗಿ ಈ ಮಾರ್ಗವಾಗಿ ಸಂಚರಿಸುವ ಅನಮೋಡ್, ಜಳಕಟ್ಟಿಯ ಸ್ಥಳೀಯ ನಾಗರಿಕರು ಸೇರಿ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಬುಧವಾರ ದಿನವಿಡೀ ವಾಹನಗಳು ಸಂಚರಿಸಲಾಗದೆ ಪಲ್ಟಿಯಾದ ಕಾರಣ ಗೋವಾ, ಕರ್ನಾಟಕಕ್ಕೆ ತೆರಳುತ್ತಿದ್ದ ಪ್ರಯಾಣಿಕರು, ಸಣ್ಣ ಮತ್ತು ದೊಡ್ಡ ಸರಕು ಸಾಗಣೆ ವಾಹನಗಳು, ಬಸ್ಗಳು ಹಾಗೂ ಸ್ವಂತ ವಾಹನಗಳಿಗೆ ಅತೀವ ಹಾನಿ ಸಂಭವಿಸಿದೆ. ಆದರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇದನ್ನು ನಿರ್ಲಕ್ಷಿಸಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅನಮೋಡ ರಾಮನಗರ ಗೋವಾ ರಾಷ್ಟ್ರೀಯ ಹೆದ್ದಾರಿ ಸಂಪೂರ್ಣವಾಗಿ ಹಾಳಾಗಿದ್ದು, ಅತಿಯಾದ ಮಳೆಯಿಂದಾಗಿ ರಸ್ತೆಯಲ್ಲಿಯೇ ಸುಮಾರು ಒಂದು ಮೀಟರ್ನಷ್ಟು ನೀರು ನಿಂತಿದೆ. ಅದಲ್ಲದೆ ಹೊಂಡಮಯ ರಸ್ತೆಯಿಂದಾಗಿ ವಾಹನ ಸಂಚಾರಕ್ಕೆ ತೀವ್ರವಾಗಿ ಸಮಸ್ಯೆ ಉಂಟಾಗುತ್ತಿದೆ. ಶಾಲಾ ಕಾಲೇಜು ಮಕ್ಕಳಿಗೆ ಹಾಳಾದ ರಸ್ತೆಯಿಂದ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುತ್ತಿದೆ. ಕೂಡಲೇ ರಸ್ತೆ ಸರಿಪಡಿಸಿ ಎಂದು ಅಖೇತಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಗುರಪ್ಪ ಹನಬರ್ ಆಗ್ರಹಿಸಿದ್ದಾರೆ.
ಯೋರೆ ಯೋಬ್ರೆ,
ಇದು ನೋಡಿ, ಈ ಪರಿಸ್ಥಿತಿ ನೋಡಿ. ಇದು ನಮ್ದು ಹಳ್ಯಾಳ ಕ್ಷೇತ್ರ. ಹಳ್ಯಾಳ ಕ್ಷೇತ್ರದಲ್ಲಿ ಇದು ರಾಮನಗರ್ ಟು ಗೋವಾ ರೋಡ್ ಈ ಪರಿಸ್ಥಿತಿ ಬಂದಿದೆ. ಈ ರೋಡಿಗೆ ಯಾವುದು ಅಭಿವೃದ್ಧಿ ಕೆಲಸ ಅಂತೂ ಯಾರು ಇಲ್ಲ, ಎಲ್ಲ ಇದ್ದಿದ್ದರು. ಇದು ನೋಡಿ, ಇಲ್ಲಿ ಗಾಡಿ ಪಲ್ಟಿ ಆಗಿದೆ, ಬಸ್ ಬರ್ತದೆ. ಆಗಲೇ ಒಂದು ಇದು ಟ್ರ್ಯಾಕ್ಟರ್ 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 ತೋರಿಸಿ, ಟ್ರ್ಯಾಕ್ಟರ್ ತೋರಿಸಿ, ಇದು ಪಲ್ಟಿ ಆಗಿದೆ. ಇದು ಈ ಟ್ರ್ಯಾಕ್ಟರ್ ಪಲ್ಟಿ ಆಗಿದೆ.
बंद जर पडली नाही गाडी तर ती परत स्टार्ट जाणार.
ಮತ್ತೆ ಇದಕ್ಕೆ ಯಾವ ಎಮ್ ಎಲ್ ಎ ಯಾರು ಇದಾರೋ ಏನು ಅಂತೂ ನಮ್ಗೆ ಏನಂತೂ ಗೊತ್ತಾಗ್ತಾ ಇಲ್ಲ.
फॅमिली ते बघ मी आता
ನಮ್ಮ ಇಲ್ಲಿ ಜಳಕಟ್ಟಿ ಪಕ್ಕದಲ್ಲಿ ಜಳಕಟ್ಟಿ ಅಂತ ಊರಿದೆ. ಇಲ್ಲಿ ಜಳಕಟ್ಟಿ ಅಂತ ಊರಿದೆ. ಇಲ್ಲ ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ಮಕ್ಕಳು ನಮ್ಮ ತಿನಿಘಾಟಲ್ಲಿ ನಮ್ದು ಶಾಲೆಗೆ ಕಾಲೇಜಿಗೆ ಬರ್ತಾ ಇದ್ದಾರೆ. ಅದಕ್ಕೆ ಅವಕ್ಕೆ ಹೋಗೋ ಬರೋದು ಬೈಕ್ ತಗೊಂಡು ಬರ್ತಾ ಇದ್ದರು. ಅವರು ಯಾರು ಬರ್ತಾ ಇಲ್ಲ ಮಕ್ಕಳು. ಎಂಟು ದಿವಸ ಆಯ್ತು ಈ ಬೈಕ್ನು ಬರ್ತಾ ಇಲ್ಲ. ಅವ್ರಿಗೆ ಬರ್ಬೇಕಂದ್ರು ಇಪ್ಪತ್ತು ಕಿಲೋಮೀಟರ್ ದಾಟಿ ಹಂಗ ಬರ್ಬೇಕಾಗ್ತ ಆಗ್ತಾ ಇದೆ. ಈ ಪ್ರಾಬ್ಲಮ್ ಸವಾಲ್ ಯಾರು ಮಾಡೋದು ಅಂತೂ ನನಗಂತೂ ಗೊತ್ತಾಗ್ತಾ ಇಲ್ಲ. ಇದಕ್ಕ ಯಾರು ಸಂಬಂಧಪಟ್ಟ ಇದ್ದಾರಲ್ಲ ಅವರು ಆಕ್ಷನ್ ಈ ತರ ಮ್ಯಾಗ ಕ್ರಮ ತಗೋಬೇಕಂತ ಹೇಳಿ ನಾನು ವಿನಂತ ವಿನಂತಿಸ್ತಾ ಇದ್ದೇನೆ ಅಂತ ಹೇಳಿ ನಾನು ನಿಮ್ ಕಡೆ ಕೈ ಮುಗಿದು ಮನವಿ ಮಾಡ್ತೇನೆ. ರಿಪೋರ್ಟರ್ ಅವರು, ನೀವು ಇದು ನಮ್ಮ ಡಿ ಸಿ ಮಠ, ಕಾರವಾರ ಡಿ ಸಿ ಮಠ, ಬೆಂಗಳೂರು ಸಿ ಎಂ ನಮ್ಮ ಸಿದ್ದರಾಮಯ್ಯ ಅವರು ಅದಾರ, ಅವ್ರ ಮಠ ಹೋಗಿ ಇದು ತಿಳಿಸ್ಲಿ ಅಂತ ಹೇಳಿ ನಾನು ಇದು ಕೈ ಮುಗಿದು ವಿನಂತಿ ಮಾಡ್ತೇನೆ ಅಂತ ಹೇಳಿ ನಾನು ಎರಡು ಮಾತು ಹೇಳಿ ನಾನು ಮುಗಿಸ್ತೇನೆ.
ದಾಂಡೇಲಿ ನಗರದ ಇಎಸ್ಐ ಆಸ್ಪತ್ರೆಗೆ ಪರಿಶೀಲನೆ ನಡೆಸಿದ ಟಿ ರೇಣುಕಾ ಪ್ರಸಾದ್. ದಾಂಡೇಲಿ ನಗರದ ಕಾರ್ಮಿಕ ನಿಗಮದ ರಾಜ್ಯ ಹೆಚ್ಚುವರಿ ಆಯುಕ್ತ ಪ್ರಾದೇಶಿಕ ನಿರ್ದೇಶಕ ಟಿ ರೇಣುಕಾ ಪ್ರಸಾದ್ ದಾಂಡೇಲಿಯ ಇಎಸ್ಐ ಆಸ್ಪತ್ರೆಗೆ ಭೇಟಿ ಪರಿಶೀಲನೆ ನಡೆಸಿ ಸಾರ್ವಜನಿಕರೊಂದಿಗೆ ಬುಧವಾರ ಸಭೆ ನಡೆಸಿದರು. ಜಿಲ್ಲೆಯ ಏಕೈಕ ಇಎಸ್ಐ ಆಸ್ಪತ್ರೆ ಹತ್ತು ಹನ್ನೆರಡು ಎಕರೆ ಪ್ರದೇಶದಲ್ಲಿ ಸುಸಜ್ಜಿತವಾದ ಕಟ್ಟಡ ಹೊಂದಿರುವ ದಾಂಡೇಲಿ ನಗರದ ಹೃದಯ ಭಾಗದಲ್ಲಿರುವ ಈ ಆಸ್ಪತ್ರೆಯನ್ನು ಮಲ್ಟಿ ಸ್ಪೆಷಾಲಿಸ್ಟ್ ಆಸ್ಪತ್ರೆಯನ್ನಾಗಿ ಅಥವಾ ಕೇಂದ್ರ ಕಚೇರಿಯನ್ನಾಗಿ ಮಾಡುವಂತೆ ಸಭೆಯಲ್ಲಿ ಬೇಡಿಕೆ ಕೇಳಿಬಂತು. ಸಿಬ್ಬಂದಿ ಹಾಗೂ ಪ್ರಮುಖ ವೈದ್ಯ ಕೊರತೆ, ಆಂಬ್ಯುಲೆನ್ಸ್ ಸೇವೆ ಸೇರಿದಂತೆ ಅನೇಕರು ಕೊರತೆಗಳು ಕುರಿತು ಆಯುಕ್ತರಿಗೆ ಸೇರಿದ್ದ ಮುಖಂಡರು ವ್ಯವಸ್ಥೆ ಮಾಡುವಂತೆ ಸೂಚಿಸಿದರು. ರೇಣುಕಾ ಪ್ರಸಾದ್ ಮಾತನಾಡಿ, ಆಸ್ಪತ್ರೆಗೆ ಬೇಕಾಗಿರುವ ಮೂಲಭೂತ ಸೌಕರ್ಯ ಸೇರಿದಂತೆ ಸಿಬ್ಬಂದಿ ನೇಮಕ ಹಾಗೂ ವೈದ್ಯರ ನೇಮಕಕ್ಕೆ ಸಂಬಂಧಿಸಿದಂತೆ ಸಮಗ್ರ ವರದಿ ತಯಾರಿಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗುವುದು ಎಂದರು.
ಈ ಸಂದರ್ಭದಲ್ಲಿ ಇಎಸ್ಐ ಆಸ್ಪತ್ರೆ ವೈದ್ಯಾಧಿಕಾರಿ ಸೈಯದ್ ಗೌಸ್, ಹುಬ್ಬಳ್ಳಿಯ ಎಸ್ಆರ್ಒ ಉಪನಿರ್ದೇಶಕ ರಘುರಾಮನ್, ರಾಜ್ಯ ವೈದ್ಯಕೀಯ ಅಧಿಕಾರಿ ಸಲ್ಮಾ ಜಬೀನಾ, ಸಹಾಯಕ ಅಭಿಯಂತರ ವಿನೋದ್ ಕರ್ಕವಾಡ್ ಹಾಗೂ ಮೋಹನ್ ಹಲ್ವಾಯಿ, ಬುದ್ಧಿವಂತಗೌಡ ಪಾಟೀಲ್, ಅನಿಲ್ ರಾಯ್ಕರ್, ಕೀರ್ತಿ ಗಾಂವ್ಕರ್, ಮಿಥುನ್ ನಾಯಕ್, ದಶರಥ್ ಬಂಡಿವಡ್ಡರ್, ರಾಜೇಸಾಬ್ ಕೇಸ್ನೂರ್ ಮುಂತಾದವರು ಸಭೆಯಲ್ಲಿ ಉಪಸ್ಥಿತರಿದ್ದರು.
ಸಿಗ್ತಾ ಇಲ್ಲ. ಪ್ರತಿಯೊಂದಕ್ಕೂ ಕೂಡ ನಾವು ಬೇರೆ ಊರಿಗೆ ಹೋಗ್ಬೇಕು. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅಂತ ಕೇಳ್ತಾ ಇದ್ದೀವಿ, ನಮ್ಗೆ ಅದು ಸಿಗ್ತಾ ಇಲ್ಲ. ಇದರಿಂದ ನಮಗೆ ಸಮಸ್ಯೆ ಆಗ್ತಾ ಇದೆ. ಟೆಕ್ನಿಷಿಯನ್ ಇಲ್ಲ ಯಾರು. ಈಗ ಒಂದು ಎಕ್ಸ್ರೇ ತೆಗಿಬೇಕು ಅಂದ್ರೆ ಹೊರಗಡೆ ತೆಗಿಬೇಕು, ಆ ಬಿಲ್ಲನ್ನು ಕ್ಲೇಮ್ ಮಾಡಲಿಕ್ಕೆ ಮತ್ತೆ ನಿಮ್ಮಲ್ಲಿ ಅರ್ಜಿ ಹಾಕಬೇಕು. ಇದರಿಂದ ನಾವು ಇಷ್ಟೆಲ್ಲ ಕಾಂಟ್ರಿಬ್ಯೂಷನ್ ಕೊಟ್ಟು ಕೂಡ ನಮಗೆ ಸರ್ವಿಸ್ ಸಿಗ್ತಾ ಇಲ್ಲಲ್ಲ ಅನ್ನೋ ಒಂದು ನೋವಿದೆ. ಸೊ ಈಗ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದು ಅಂತ ಹೇಳಿದ್ರೆ, ನಾವೀಗ ಸೆಂಟ್ರಲ್ಗೆ ಎಲ್ಲರಿಗೂ ಬರ್ದಿದ್ದೀವಿ, ಒಂದು ನೂರು ಬೆಡ್ಡಿನ ಒಂದು ಆಸ್ಪತ್ರೆಯನ್ನು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿ ಇದನ್ನ ಮೇಲ್ದರ್ಜೆಗೆ ಏರಿಸಬೇಕು. ಅದ್ರ ಜೊತೆಗೆ.
ಏನ್ ಏನ್ ಮಾಡ್ತೀರಿ? ಬರೇ ಮೀಟಿಂಗ್ ಮಾಡೋದು. ಒಂದು ಎಚ್ ಡಿ ಸಿ ಕಮಿಟಿ ಇಲ್ಲ. ಅವ್ರು ಲಾಸ್ಟ್ ಟೈಮ್ ಡೈರೆಕ್ಟರ್ ಬಂದಿದ್ರೆ ಎಚ್ ಡಿ ಸಿ ಕಮಿಟಿ ಮಾಡ್ತೀನಿ ಅಂತ ಹೋಗಿದ್ರೆ ಮಾಡ್ಲಿಲ್ಲ. ಲೋಕಲ್ ಕಮಿಟಿ ಇಲ್ಲ. ಇಲ್ಲಿ ಜನರಿಗೆ ಯಾರಿಗೂ ಕರೆಯುವುದಿಲ್ಲ, ಹೇಳುವುದಿಲ್ಲ. ಗೊತ್ತಾಗ್ತೈತಿ.
ಎಚ್ ಡಿ ಸಿ ಫಾರ್ಮ್ ಮಾಡಿ ಇಮಿಡಿಯೇಟ್.
ಅದು ಲಾಸ್ಟ್ ಟೈಮ್ ಮಾಡಿದ್ರೆ ನಾಲ್ಕು ತಿಂಗಳಾಯ್ತು ಅವ್ರು ಬಂದು ಹೇಳಿ ಏನೂ ಮಾಡಿಲ್ಲ.
ಅದು ಕೊಟ್ಟಿದ್ದೀವಿ ಸರ್, ಎಚ್ ಡಿ ಸಿ ಇದು ಮಾಡೋಕ್ಕೆ.
ಮಾಡಿಲ್ಲ ಸರ್ ಅದು.
ಅವರು ಬೇರೆ ಹಾಸ್ಪಿಟಲ್ಸಲ್ಲಿ, ಮೈಸೂರಿನಲ್ಲಿ ಮತ್ತು ಇಂದಿರಾನಗರ್ನಲ್ಲೆಲ್ಲ ನಾಮಿನೇಟ್ ಮಾಡ್ತಾ ಇದ್ದಾರೆ. ಇವರು ಮಾಡಿ ಮೇಲೆ ಸಾಕು.
ಅದು ಮಾಡಿ, ಅದು ಇವರು ಎಂ ಎಸ್
ಏನೂ ಮಾಡುದಿಲ್ಲ ರೀ. ಎಲ್ಲರೂ ಮಾಡ್ತೀನಿ ಅಂತಾರೆ, ಮತ್ತೆ ನಾಲ್ಕು ತಿಂಗಳಾದ್ಮೇಲೆ ಅದೇ ಕತೆ.
ಇಲ್ಲ ಇಲ್ಲ, ಅದು ಎಂ ಎಸ್ ಜವಾಬ್ದಾರಿ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಅಲ್ಲಿ ಎಂ ಎಸ್ ಜವಾಬ್ದಾರಿ ಮಾಡ್ಬೇಕು. ಇಲ್ಲೇ ಸರ್, ಹತ್ತು ವರ್ಷ ಮುಂಚೆ ಬಂದು ಫಂಡ್ ಎಲ್ಲ ಡೆವಲಪ್ಮೆಂಟಿಗೆ ಬಂದು ಫಂಡ್ ವಾಪಸ್ ಹೋಗಿದೆ. ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ತರಸ್ ನೋಡ್ರಿ, ರೆಕಾರ್ಡ್ ತೋರಿಸ್ತೀವಿ ನಾವು. ಎಲ್ಲ ಗೊತ್ತಿದೆ ನಮ್ಗೆ, ಏನೂ ಮಾಡಲಿಲ್ಲ.
ಈಗ ಒಂದು
ಅಲ್ಲ, ಯಾವ ಡೆವಲಪ್ಮೆಂಟ್ ಫಂಡ್?
ಅದೇ ಇದೇ ಹಾಸ್ಪಿಟಲ್ ಡೆವಲಪ್ಮೆಂಟ್ ಬಗ್ಗೆ ಬಂದಿರೋ ಅಮೌಂಟ್ ಎಲ್ಲ ವಾಪಸ್ ಹೋಗಿದೆ, ಮಾಡ್ಲಿಕ್ಕಿಲ್ಲ ಅಂತ ಹೇಳಿ ಇವ್ರು ಹೋಗಿ ಅವಾರ್ಡ್ ತೊಗೊಂಡ್ಬರ್ತಾರಲ್ಲೇ, ಬಟ್ ಇಲ್ಲಿ ಯಾರಿಗೂ ಹೇಳುವುದಿಲ್ಲ.
Hospital development sir. ಯಾವ್ದು ವಾಪಸ್ ಹೋಗಿದೆ?
ತೋರಿಸ್ತೀನಿ ಸರ್ ನಿಮಗೆ, ನಾನು ಮೇಲೆ ಹಾಕ್ತೀನಿ ನಿಮಗೆ, ನಾವು ತೋರಿಸ್ತೀವಿ.
ಫಂಡ್ ವಾಪಸ್ ಹೋಗಿದೆ.
ಹಾ, ತೋರಿಸ್ತೀವಿ ನಿಮಗೆ ಮೇಲೆ ಹೋಗಿರೋ ಹೋಗಿರೋದು.
ಇಲ್ಲ ಇಲ್ಲ, ಆ ರೀತಿ ಯಾವುದು ಅಲ್ಲಲ್ಲ,
ಹೋ- ಖರ್ಚಾಗಿಲ್ಲ ಅಂತ ಹೇಳಿ ವಾಪಸ್ ಹೋಗಿದೆ ಸರ್. ತೋರಿಸ್ತೀವಿ ನಿಮಗೆ, ನಾನು ಮೇಲೆ ಹಾಕ್ಕೊಡ್ತೀನಿ.
ಆ ರೀತಿ ಆಗಲ್ಲ. ನಮ್ಮ ಸೆಂಟ್ರಲ್ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ
ಆಗಿ ಆಗಿದೆ ಸರ್. ಮ- ಆ ಸೆಂಟ್ರಲ್ ಸ್ಟೇಟ್ ಇದೆ ಸರ್.
ಸರ್ ಸರ್ ಒಂದು ಇಲ್ಲಿ ನಾಯಕ್ ಸಾಹೇಬ್ರ ಒಂದು ನಿಮಿಷ.
ನಾವೇನಿತ್ತು ಸರ್, ಇದಕ್ಕೆ ಇ ಎಸ್ I ಸಿಗೆ ತಗೊಳ್ರಿ ಸರ್.
ಇಲ್ಲಿ ಬಂದಿದ್ದಾರೆ ಇದ್ರ ಅರ್ಥ ಯಾರು ಕಂಪ್ಲೇಂಟ್ ಮಾಡಕ್ಕಂತಲ್ಲ.
ಆ ಥರ ತಿಳ್ಕೊಳಕ್ಕೂ ಇಲ್ಲ.
ಒಂದು ಅಲ್ಲಲ್ಲ, ಒಂದು ಏನಾಗಿದೆ ಇಲ್ಲಿ ಡಾಕ್ಟರ್ ಬಗ್ಗೆ, ಸ್ಟಾಫ್ ಬಗ್ಗೆ ಕಂಪ್ಲೇಂಟ್ ಮಾಡ್ತಾರಲ್ಲ, ಜನಕ್ಕೆ ಏನಾಗಿದೆ, ಬೇಸತ್ತಿದ್ದಾರೆ. ಇಲ್ಲಿ ಕೆಲಸ ಆಗುದಿಲ್ಲ, ಏನು ಟ್ರೀಟ್ಮೆಂಟ್ ಆಗುದಿಲ್ಲ ಅನ್ನೋ ತರ ಮನಸ್ಥಿತಿ ಬಂದ್ಬಿಟ್ಟಿದ್ದಾರೆ ಹೊರತು ಹಂಗಂತೇಳಿ ಬಹಳ ಒಳ್ಳೆಯವರು, ಯಾರು ಸ್ಟ್ರೈಕ್ ಮಾಡೋದಿಲ್ಲ, ಯಾರು ನಿಮ್ ವಿರುದ್ಧ ಮಾಡ್ತಾ ಇಲ್ಲ, ಏನು ಬರ್ತಾ ಇಲ್ಲ. ಬಹಳ ಅಂದ್ರೆ ಹತಾಶ ಹೋಗ್ಬಿಟ್ಟಿದ್ದಾರೆ, ಏನು ಮಾಡಿದ್ರು ನಡೆಯುದಿಲ್ಲ ಅನ್ನೋಷ್ಟ್ರ ಮಟ್ಟಿಗೆ. ಒಂದೇನ್ ಸರ, ಯಾವ ಸರ್ಕಾರದ ಹಣನೂ ಬೇಕಾಗಿಲ್ಲ ಈ ಆಸ್ಪತ್ರೆ ನಡೆಸಲಿಕ್ಕೆ. ಮೊದಲು ನಾವು ಒಪ್ಕೋಬೇಕು, ನೀವು ಒಪ್ಕೋಬೇಕು. ಕಾರ್ಮಿಕರ ವಂತಿಗೆ ಹಣದಿಂದ ನಡೆಯುವ ಆಸ್ಪತ್ರೆ, ಯಾವ ಸರ್ಕಾರದ ಹಣ ಕೊಡದೇ ಇದ್ರೂ ಕೂಡ ಈ ಆಸ್ಪತ್ರೆ ನಡೀತದೆ. ಅದನ್ನು ನಾವೆಲ್ಲರೂ ಕೂಡ ನಮ್ಮ ಆತ್ಮಸಾಕ್ಷಿಯಿಂದ ಒಪ್ಕೋಬೇಕು. ಕಾರ್ಮಿಕರ ವಂತಿಗೆ ಹಣನ ತಗೊಂಡು ನಾವು ಕಾರ್ಮಿಕರಿಗೆ ಸರಿಯಾದ ಟ್ರೀಟ್ಮೆಂಟ್ ಕೊಡ್ಲಿಲ್ಲ ಅಂದ್ರೆ ನಾವು ಮೋಸ ಮಾಡ್ತಾ ಇದ್ದೀವಿ ಕಾರ್ಮಿಕರಿಗೆ ಅಂತಾನೆ ಅರ್ಥ. ಅದು ಮತ್ತೆ ಯಾಕೆ ಕೊಡ್ಬೇಕು ವಂತಿಗೆಯನ್ನು? ಅಷ್ಟು ವಂತಿಗೆಯನ್ನು ಯಾಕೆ ಕೊಡ್ಬೇಕು? ನಾನು ಒಂದು ಬೆರಳ ಉಗುರು ಕಟ್ಟಾದ್ರೆ ನಾನು ಹುಬ್ಳಿ ಹೋಗ್ಬೇಕು ಅನ್ನೋದಿದ್ರೆ ನಾನು ಯಾಕೆ ನಿಮ್ಗೆ ವಂತಿಗೆಯನ್ನು ಕೊಡ್ಬೇಕು?
ನನಗೆ ಎರಡು ವಾರ ಟೈಮ್.
ಅಲ್ಲ, ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ.
ಟೈಮ ತಗೊಳ್ಳೋ ಸರ, ಕೆಲಸ ಆಗುದಿಲ್ಲ.
ಈ ವಂತಿಗೆ ನಾವು ನಿಮ್ಗೆ ಈ ವಂತಿಗೆಯನ್ನು ಕೊಡಬೇಕು ಅನ್ನೋದಿದ್ರೆ ನಮ್ಗೆ ನ್ಯಾಯ ಕೊಡ್ಬೇಕಲ್ಲ ಸರ್. ಯಾರಾದ್ರೂ ಕೂಡ ನಾನು ಹಣ ನಿಮ್ಗೆ ಕೊಡ್ತೀನಿ ಅಂತ ಹೇಳಿದ್ರೆ ನೀವು ನನ್ಗೆ ನ್ಯಾಯ ಕೊಡಬೇಕು. ಒಂದು ಇನ್ಶೂರೆನ್ಸ್ ನಾವು ಯಾಕೆ ತುಂಬ್ತೀವಿ? ನನಗೇನಾದ್ರು ಸಿಗ್ತದೆ ಅನ್ನೋ ಕಾರಣಕ್ಕಾಗಿನೇ ಸರ್. ಅದೇ ರೀತಿ ವಂತಿಗೆ ಕಟ್ಟುವ ಕಟ್ಟಾಗುವಾಗ ನೀವು ಹಣ ಕೊಡೋದಿಲ್ಲ ಅಂದ್ರೆ ಜನ ಬೇಸತ್ತಿದ್ದಾರೆ ನಿಮ್ಮಿಂದ. ಏನು ಸರ್, ನಿಮ್ಮಿಂದ ಅಂದ್ರೆ ಸರ್ ನಾನು ಡಿಪಾರ್ಟ್ಮೆಂಟ್ಗೆ ಹೇಳ್ತೀನಿ, ನಿಮ್ಗಲ್ಲ. ಒಂದು ಸರ್. ಇನ್ನೊಂದು, ಈಗ ಇಲ್ಲಿ ಇಷ್ಟೆಲ್ಲ ದೊಡ್ಡ ಬಿಲ್ಡಿಂಗ್ ಇದೆ, ಮೇಲ್ಗಡೆ ನೀವು ನೋಡಿದ್ರಲ್ಲ ಗೊತ್ತಿಲ್ಲ, ಬಹಳ ಚೆನ್ನಾಗಿ ಕಟ್ಟಿದ್ದಾರೆ, ಬೇಕು ಬೇಕಾದ ಇದಕ್ಕೆ ಬಳಸ್ಕೊಳ್ಬಹುದು. ಎದಕ್ಕೂ ಯೂಸ್ ಆಗ್ತಾ ಇಲ್ಲ, ಎದಕ್ಕೂ ಯೂಸ್ ಆಗ್ತಾ ಇಲ್ಲ. ಅದನ್ನ ಹಣ ಖರ್ಚು ಮಾಡಿದ ವೇಸ್ಟ್ ಅನ್ನೋ ತರ ಆಗ್ಬಿಟ್ಟಿದೆ. ಇಲ್ಲೇ ಪಕ್ಕದಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ, ಎಲ್ಲ ಡಾಕ್ಟರ್ ಚೆನ್ನಾಗಿದ್ದಾರೆ ಅಂತ ನಾನು ಹೇಳುದಿಲ್ಲ. ಹೀಗೆ ಹೋಗುವಾಗ ಹಿಂಗೆ ಒಳಗಡೆ ಕಣ್ಣಾಯಿ ಸರ್, ಜನ ತುಂಬಿರ್ತಾರೆ, ಜನ ತುಂಬಿರ್ತಾರೆ, ದುಡ್ಡು ಕಟ್ಟೋರು ಇರ್ತಾರೆ.
ಎಲ್ಲ ಎಸ್ ದುಡ್ಡು ಕಟ್ಟೋರೇ ಅವರು ಅಲ್ಲಿದ್ದಾರೆ.
ಮತ್ತೆ ನಾನು ತೋರಿಸ್ತೇನೆ, ಈಗ ನಿಮ್ಗೆ ತೋರಿಸಿದ್ರೆ ಇ ಎಸ್ ಐ ತುಂಬೋರು ಅಲ್ಲಿ ಇರ್ತಾರೆ ಜನ, ಒಂದಿಷ್ಟು ಟ್ರೀಟ್ಮೆಂಟ್ ಸಿಗ್ತಾ ಇದೆ ಅಂತೇಳಿ. ಅದಕ್ಕೆ ಕಾರಣ ಏನಂದ್ರೆ ಇಲ್ಲಿ ಡಾಕ್ಟರ್ಸ್ ಇಲ್ಲ, ಅವರೊಬ್ರು ಇರ್ತಾರೆ, ಇನ್ನೊಬ್ರು ನಾವೇನು ಬರೋದಿಲ್ಲ, ಒಂದಿಬ್ರು ಇರ್ತಾರೆ, ಆ ಸ್ಪೆಷಲಿಸ್ಟ್ ಯಾರು ಇರೋದಿಲ್ಲ. ಅಲ್ಲಿದ್ದಾರೆ, ಏನು ಹೋದ್ರು ಹೋಗ್ಲಿ, ಟೈಮ್ ಹೋದ್ರು ಹೋಗ್ಲಿ ಅಂತೇಳಿ ಅಲ್ಲಿ ಹೋಗ್ತಾರೆ. ನಾವು ಹೇಳೋದೇನಂದ್ರೆ ಆ ಜನ ಇಲ್ಲಿ ಬರಬೇಕು ಅಂತ ಹೇಳಿದ್ರೆ ನಾವು ಇಲ್ಲಿ ಸ್ಟಾಫ್ಗಳನ್ನು ಇಟ್ಕೋಬೇಕು, ಡಾಕ್ಟರ್ಗಳನ್ನು ಕೊಡ್ಬೇಕು.
ಹೌದು, ಅದೇ ನಮ್ಮ ಪ್ರಯತ್ನನೂ ಅದೇ ಆಗುತ್ತೆ.
ನಾವು ಖಾಲಿ ಡಾಕ್ಟರ್ಗಳು ಒಂದೇ ಕೊಟ್ಟರೆ ಆಗೋದಿಲ್ಲ ಸರ್, ಟೆಕ್ನಿಷಿಯನ್ ಬೇಕು ಫಸ್ಟ್. ಇಲ್ಲಿ ಎಕ್ಸ್ರೇ ಬೇಕು, ಬಾಕಿ ಎಲ್ಲರಿಗೂ ಲ್ಯಾಬೊರೇಟರಿಗೆ ಬೇಕು, ಎಲ್ಲದಕ್ಕೂ ಬೇಕು.
ಲ್ಯಾಬ್ರೋಟರಿ ಬೇಕು, ಎಲ್ಲ ಬೇಕು.
ಇಲ್ಲಿ ಇದ್ದವ್ರು ನಾಲ್ಕು ಜನ ನರ್ಸ್ಗಳು, ಆ ಒಂದಿಷ್ಟು ಆಯಾಗಳು ಅವರಿರೋ ಕೆಲಸ ಮಾಡಿದ್ರೆ ಸಾಧ್ಯನೇ ಇಲ್ಲ ಸರ್. ಮತ್ತೆ ಇನ್ನೊಂದೇನಂದ್ರೆ ಇಲ್ಲಿ ಇಡೀ ಜಿಲ್ಲೆಯಲ್ಲಿ, ಬಹುಶಃ ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲೂ ಇಲ್ಲದಂತ ದೊಡ್ಡ ಜಾಗ ನಮ್ಮ ಇ ಎಸ್ I ದಾಂಡೇಲಿ
ಸ್ಕ್ಯಾನ್ ಸ್ಕ್ಯಾನ್ ಏಳು ಎಂಟು ಎಕರೆ
ಹನ್ನೆರಡು ಎಕರೆ.
ಹನ್ನೆರಡು ಎಕರೆಯಲ್ಲಿ ಬಿಲ್ಡಿಂಗ್ ಕಟ್ಟಾಗಿದೆ
ಹಾ, ಹನ್ನೆರಡು.
ಅಷ್ಟು ದೊಡ್ಡ ಜಾಗ ಇದೆ.
ಸರ್, ಬಾ ಖಾಲಿ ಇರೋದು
ನಾವು ಹೇಳೋದು ನಾವು ಹೇಳೋದು ಒಂದು ನಿಮಿಷ, ಅದು ಖಾಲಿ ಇದೆ ಸರ್. ಈಗ ನಾವೊಂದು ಬೆಳೆನೂ ಬೆಳೆಯುವುದಿಲ್ಲ, ಎದಕ್ಕೂ.
ಖಾಲಿ ಇರೋದು ಎಂಟು ಎಕರೆ ಮೇಲೆ ಇದೆ ಜಾಗ.
ಮೆಡಿಕಲ್ ಇದ್ದಾರಲ್ಲ ಅವರು, ನಾನು ಆಲ್ಮೋಸ್ಟ್ ವಾರಕ್ಕೆ ಎರಡು ಮೂರು ದಿವಸ ನಾವು ಇ ಎಸ್ ಐ ಇದ್ರ ಬಗ್ಗೆ ಪ್ರಾಬ್ಲಮ್ಗಳ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಈಗ ಒಂದು ಸ್ವಲ್ಪ ಹೊಂದಾಣಿಕೆ ಚೆನ್ನಾಗಿದೆ. ಈಗ ಅದರಿಂದನೇ ನಮ್ಮ ಕಡೆಯಿಂದ ಈಗ ಇದು ಸ್ಟೇಟು ಸೆಂಟ್ರಲ್ಲು ಎರಡೂ ಕೈ ಜೋಡಿಸಿ ಮಾಡುವಂಥ ಕೆಲಸ ಇದು. ಹಂಗಾಗಿ ನಮ್ಮ ಕಡೆಯಿಂದ ಕೆಲವು ಕೆಲಸ ಆಗುತ್ತೆ, ಸ್ಟೇಟ್ ಗೌರ್ಮೆಂಟ್ ಕಡೆಯಿಂದ ಕೆಲಸ ಕೆಲವು ಕೆಲಸ ಆಗುತ್ತೆ. ನಾವು ಇದರಲ್ಲಿ ಏನು ಮುಂದುವರಿತೀವೋ ಈ ಆಸ್ಪತ್ರೆ ಇಂಪ್ರೂವ್ಮೆಂಟ್ಗೆ ಅದನ್ನು ನಿಮಗೆ ತಿಳಿಸ್ತೀವಿ. ನಮ್ಗೆ ಯಾರ್ಯಾರು ಮನವಿಗಳು ಕೊಟ್ಟಿದ್ದೀರಿ, ಮೇಲ್ ಕಳಿಸಿದ್ದೀರಿ, ಲೆಟರ್ಸ್ ಕೊಟ್ಟಿದ್ದೀರಿ, ಅವ್ರಿಗೆಲ್ಲ ನಾವು ರಿಪ್ಲೈ ಮಾಡ್ತೀವಿ. ಮಾಡಿ ಏನು ಮಾಡಿದ್ದೀವಿ ಈಗ ಅಂತ ನಮ್ಮ ಕಡೆಯಿಂದ ಏನಾಗಿದೆ ಮತ್ತು ನೆಕ್ಸ್ಟು ಏನಿದೆ ಅಂತ ಹೇಳ್ತೀವಿ. ಅದು ಯಾಕೆ ನಿಮ್ಗೆ ಹೇಳ್ತೀವಿ ಅಂದರೆ, ಅವಾಗ ನೀವು ಯಾರ ಹತ್ರ ಅದು ಇದೆಯೋ ಅವರನ್ನು ನೀವು ಟಚ್ ಮಾಡಿದ್ರೆ ಅವ್ರ ಕೆಲಸ ಆಗುತ್ತೆ ಅಲ್ವಾ? ಅದರಿಂದ ನಮ್ಮ ಕಡೆಯಿಂದನೂ ಹೇಳ್ತೀವಿ, ನಿಮ್ಮ ಕಡೆಯಿಂದನೂ. ಯಾಕೆಂದರೆ ಸ್ಟೇಟ್ ಹತ್ರ ಕೆಲಸ ಬಾಕಿ ಇದ್ದಾಗ ನೀವು ನಮ್ಮನ್ನು ಕೇಳಿದ್ರೆ ನಮ್ಮ ಕಡೆಯಿಂದ ಆಗಲ್ಲ, ನಮ್ಮ ಹತ್ರ ಬಾಕಿ ಇದ್ದಾಗ ಸ್ಟೇಟ್ ಕೇಳಿದ್ರೆ ಆಗಲ್ಲ. ಹಾಗಾಗಿ ನಿಮ್ಗೆ ಇನ್ಫಾರ್ಮ್ ಮಾಡ್ತೀವಿ. ನನಗೊಂದು ಈ ತಿಂಗಳ ಕೊನೆವರೆಗೂ ಟೈಮ್ ಕೊಡಿ.
ನಾವೇನಾದರೂ ಬರ್ಬೇಕು ಸರ್ ನಿಯಮ ತಗೊಂಡು ಹೇಳಿ.
ಯಾರು ಬರಬೇಡಿ, ಮೇಲ್ ಕಳಿಸಿ ಸಾಕು ನಮಗೆ.
ನಾವು ಕಂಟಿನ್ಯೂಸ್ ಸರ್.
ಯಾಕೆಂದರೆ ನಿಮ್ದೆಲ್ಲ ಮೇಲ್ ಏನು ಕಳಿಸಿದಿರೋ, ಲೆಟ್ರ್ ಏನು ಕಳಿಸಿದಿರೋ ಎಲ್ಲ ವಿಚಾರದಲ್ಲಿದೆ. ಅದನ್ನೆಲ್ಲ ಇಟ್ಕೊಂಡು ಎಲ್ಲ ಕ್ರೋಢೀಕರಣ ಮಾಡಿ ಒಂದೊಂದೇ ಡಿಸ್ಟ್ರಿಕ್ಟ್ಗೆ ಅಥವಾ ಒಂದೊಂದೇ ಹಾಸ್ಪಿಟ್ಲ್ ಕೆಲಸ ಮಾಡೋಕ್ಕಾಗಲ್ಲ. ಮಾಡಿದ್ರೆ ಒಟ್ಟಿಗೆ ಎಲ್ಲ ಸ್ಟೇಟ್ಗೆ ಮಾಡಬೇಕಾಗ್ತದೆ. ಅದನ್ನೇ ಈಗ ನಾವು ಮಾಡ್ತೀವಿ.